ಸರಿಯಾಗಿ ಲೈಟ್ ನೀಡುವಂತೆ ರಸ್ತೆ ತಡೆದು ಪ್ರತಿಭಟಿಸಿದ ಗ್ರಾಮಸ್ಥರು. ಇಂದು ರಾಯಬಾಗ್ ತಾಲೂಕಿನ ನಿಡಗುಂದಿ ಗ್ರಾಮದಲ್ಲಿ ಬೇಸಿಗೆ ಬರುವ ಮುನ್ನವೇ ಈ ಗ್ರಾಮದಲ್ಲಿ ಪದೇ ಪದೇ ಕರೆಂಟ್ ತೆಗೆಯುತ್ತಿದ್ದು, hescom ವಿರುದ್ಧ ನಿಡಗುಂದಿ ಗ್ರಾಮದ ಜನರು, ರೈತರು, ಮುಖಂಡರುಗಳು ರಾಯಬಾಗ್ ಹಾರುಗೇರಿ ರಸ್ತೆ ಬಂದ್ ಮಾಡಿ hescom ವಿರುದ್ಧ ಘೋಷಣೆ ಕೂಗುತ್ತಾ ಅಧಿಕಾರಿಗಳ ವಿರುದ್ಧ ಗುಡುಗಿದರು.
ನಮಸ್ಕಾರ.
ಸರ್, ಏನು ವಿಷಯ ಸರ್? ಇವಾಗ ಸ್ಟ್ರೈಕ್, ನಡು ರಸ್ತೆಯಲ್ಲಿ ನಿಂತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಏನ್ ಕಾರಣ ಸರ್?
ನಾವು ಕಾರಣ ಅಂದ್ರೆ ರೀ, ಸರ್ಕಾರದವರು ಆದೇಶ ಮಾಡಿದ ಪ್ರಕಾರ ಸಂಜೆ 6ರಿಂದ ಬೆಳಗ್ಗೆ 6 ಗಂಟೆವರೆಗೆ ಇವರು ಸಿಂಗಲ್ ಪೇಸ್ ವಿದ್ಯುತ್ ಕೊಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಆದೇಶ ಮಾಡಿ ಒಂದು ತಿಂಗಳಾಯ್ತು. ಅದನ್ನ ಯಾರು ಯಾಕೆ ಮಾಡಿದಾರೆ ಅಂದ್ರೆ, ಬರುವ ನಮ್ಮ ಎಲ್ಲ ಬಡ ವಿದ್ಯಾರ್ಥಿಗಳು, ತೋಟಪಟ್ಟಿಯಲ್ಲಿರುವ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡೋಗೋಸ್ಕರ, SSLC, PUC ಹಾಗೂ ಡಿಗ್ರಿ ವಿದ್ಯಾರ್ಥಿಗಳ ಅಭ್ಯಾಸ ಮಾಡೋ ಸಲುವಾಗಿ ಸರ್ಕಾರನ ಆದೇಶ ಮಾಡೈತಿ. ಆ ಆದೇಶನ ಇವರು ಒಟ್ಟ ಪಾಲನೆ ಮಾಡ್ತಾ ಇಲ್ಲ. ಒಂದು ತಿಂಗಳಾಯ್ತು. ಸತತವಾಗಿ ನಾವು 8-10 ದಿವಸ ಅವ್ರ ಜೊತೆ ನಾವು ಮಾತುಕತೆ, ಅವ್ರ ಜೊತೆ ಹೋರಾಟ ಮಾಡಿದ್ರು ಕೂಡ ಕಿಂಚತ್ತು ಇಲ್ಲಿವರೆಗೆ ಅವ್ರ ಕಿಮ್ಮತ್ತು ಕೊಟ್ಟಿಲ್ಲ. ಅದಕ್ಕೆ ನಾವು ಇವಾಗ ಸರ್ಕಾರ ಪರವಾಗಿನ ನಾವು ಈಗ ಅಧಿಕಾರಿಗಳಿಗೆ ಧಿಕ್ಕಾರಕ್ಕೆ ಹೋಗೋ ಸಲುವಾಗಿ ಆ ಅಧಿಕಾರಿಗಳಿಗೆ ಒಂದು ಏನಾದರೂ ಒಂದು ನಾವು ಏನು ತಪ್ಪು ಮಾಡ್ಯಾರಲ್ಲ, ಅದಕ್ಕೆ ಶಿಕ್ಷೆ ಆಗುವವರೆಗೆ ನಾವು ಈ ರಸ್ತೆ ರೋಕ ನಾವು ಬಿಡಂಗಿಲ್ಲ. ಯಾಕಂದ್ರೆ ಸರ್ಕಾರಕ್ಕೂ ಕಿಮ್ಮತ್ತಿಲ್ಲ, ನಮ್ಮ ಬಡವರಿಗೆ ಕಿಮ್ಮತ್ತಿಲ್ಲ ಅಂತ ಈ ಅಧಿಕಾರಿಗಳಿಗೆ ನಮಗೆ ಬೇಡ ಆಗ್ಯಾರ. ಅದರ ಸಲುವಾಗಿ ನಾವು ಈಗ ರಸ್ತೆ ರೋಕೋ ಮಾಡಿದ್ವಿ. ನಾವು ಒಂದು ಬೇರೆ ಯಾವ ಉದ್ದೇಶ ಇಲ್ಲ. ನಮ್ಮ ಬಡವರ ತೊಟ್ಪಟ್ಟಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ರೈತರಿಗೆ, ಯಾಕಂದ್ರೆ ತುಡುಗು ಭಾಳ ಆಗತ್ತಾವ. ಅದರ ಸಲುವಾಗಿ ಮಾನನೀಯ ಗಣನೀಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಆದೇಶ ಮಾಡಿಕೊಟ್ಟಾರ ನಮಗ. ಆದ್ರೆ ಆ ಆದೇಶದ ಕಿಂಚತ್ತು ಇವರು ಇದನ್ನು ಕಿಮ್ಮತ್ ಕೊಟ್ಟಿಲ್ಲ. ಅದರ ಸಲುವಾಗಿ ನಾವು ಈಗ ರೋಡ್ ಬದಲು ಹೋರಾಟ ಮಾಡ್ತಾ ಇದ್ದೀವಿ.
ಸೊ ಇದಕ್ಕಿಂತ ಮುಂಚೆ ಏನಾದರೂ ನೀವು ರಿಪೋರ್ಟ್ ಕಂಪ್ಲೇಂಟ್ ಮಾಡಿದ್ರಾ?
ನಾವು ಇದಕ್ಕಿಂತ ಮುಂಚೆಯಾಗಿ ಮೌಖಿಕವಾಗಿ ಸುಮಾರು ಸಲ ಫೋನ್ದಾಗೂ ಮಾತಾಡಿದೀವಿ. ಕೊನೆಯದಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಈಗಾಗಲೇ 4 ದಿನ ಮುಂಚಿತನ ಅವರಿಗೆ ನಾವು ಮನವಿ ಪತ್ರ ಕೊಟ್ಟು ಬಂದ ಇವತ್ತು ನಾವು KB ಅವರಿಗೆ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟು ಬಂದು ನಾವು ಇವತ್ತ ಇಲ್ಲಿ ಸತ್ಯಾಗ್ರಹನ ರೋಡ್ ರಸ್ತೆ ರೋಕನ
ಎಚ್ಚರಿಕೆ ಕೊಟ್ಟು
ನಿಮಗೆ ಏನು ಉತ್ತರ ಕೊಡ್ತಾರೆ ಸರ್ ಕೇಳಕ್ ಹೋದ್ರ?
ಮಾಡ್ತಾ ಇದೀವಿ. ಕೇಳಕ್ ಹೋದ್ರ ನಾಳೆ ಕೊಡ್ತೀವಿ, ನಾಡ್ದು ಕೊಡ್ತೀವಿ ರೀ, ನಮ್ಗೆ ಇನ್ನೂ ಟೈಮ್ ಬೇಕು ಅಂತಾರ. ಈಗ ಬರುವ PUC ವಿದ್ಯಾರ್ಥಿಗಳ ಪರೀಕ್ಷೆ 1 ತಾರೀಕು ಐತಿ. ಆ ಪರೀಕ್ಷೆಗೆ ನಾವು KB ಅವ್ರು ಹೋಗ್ಕೊಂಡ್ರ ಅವ್ರ ಅಥವಾ ನಮ್ಮ ಮಕ್ಕಳು ಕೊಂಡ್ಬೇಕು? ನಮ್ಮ ಮಕ್ಕಳು ಕೊಂಡ್ಬೇಕಾದ್ರೆ ಅವ್ರ ಅಭ್ಯಾಸನ ಮಾಡಿಲ್ಲ ಅಂದ್ರೆ ಹೆಂಗೆ ಕೊಂಡೋಗ್ ಸಾಧ್ಯ ಐತಿ? ನಮ್ಮ ಹಳ್ಳಿಯವ್ರದ್ದು ಎಲ್ಲರದು ಬಡ ವಿದ್ಯಾರ್ಥಿಗಳ ಪರ್ಸೆಂಟೇಜ್ ಕಮ್ಮಿ ಆಗ್ತೈತಿ. ಯಾವುದೇ ನಮಗೆ ಸರ್ಕಾರದ ಸೌಲಭ್ಯ, ನೌಕರಿ ಸಿಗಂಗಿಲ್ಲ. ಅದಕ್ಕೆ ಇವರು ಯಾರು ಒಬ್ರು ಎಚ್ಚೆತ್ತುಕೊಳ್ತಾ ಇಲ್ಲ KB ಅಧಿಕಾರಿಗಳು. ನಾವು ಏನಾರ ಕೇಳ್ರೆ ಹಾರಿಕೆ ಉತ್ತರ ಕೊಡ್ತೇವೆ, ನಾವು ಇಷ್ಟು ದಿವಸ ಅದನ್ನ ಇಟ್ಟು ಇವತ್ತಿಂದ ಬೇಕೇ ಬೇಕಂತೇಳಿ ನಮ್ಮದ ಹೋರಾಟ ಇರೋದ, ಅಲ್ಲಿವರೆಗೆ ನಮ್ಮ ರಸ್ತೆ ಬಂದ್ ಇರೋದ ಅಂತೇಳಿ ನಿಮ್ಮ ಮೂಲಕ ನಾ ಅವ್ರಿಗೆ ಕೇಳ್ಕೊತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಜಿನೇಂದ್ರ ಜಯಕುಮಾರ್ ಕೆಂಬಳಪುರ ಅಂತ ನಿಡಗುಂದಿ.
ಸರ್ಕಾರ ಗ್ರಾಮೀಣ ಭಾಗದಲ್ಲಿ ಸತತ ವಿದ್ಯುತ್ ಪೂರೈಸಿ ಅಂತ ಆದೇಶ ಇದೆ ಹಾಗೂ PUC ಮತ್ತು SSLC ಪರೀಕ್ಷೆ ಸಮೀಪಿಸುತ್ತಿದ್ದು, ರಾತ್ರಿ ಹೊತ್ತು ಕರೆಂಟ್ ತೆಗೆದರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡುವುದು ಹೇಗೆ, ಉತ್ತಮ ಅಂಕ ಗಳಿಸುವುದು ಹೇಗೆ ಎಂದು ಕೆಲ ಕಾಲ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ hescom ಅಧಿಕಾರಿಗಳು ಆಗಮಿಸಿ ಗ್ರಾಮದ ಸಾರ್ವಜನಿಕರು ಅಧಿಕಾರಿಗಳ ಜೊತೆ ರಾತ್ರಿ ಹೊತ್ತು ಸತತ ಕರೆಂಟ್ ನೀಡಬೇಕೆಂದು ಪಟ್ಟು ಹಿಡಿದರು.
ಹಾಂ ಸರ್, ಇವತ್ತು ಸ್ಟ್ರೈಕ್ ಮಾಡುವ ಉದ್ದೇಶ ಸರ್?
ಏನಾಗೈತೆ ಅಂದ್ರೆ ಸರ್, ಈಗ ಬಡಿಗರ್ ಸರ್ ಜೊತೆ ನಾವು ಸರ್ 4 ದಿನದ ಹಿಂದೆ ಬೊಮ್ಮಳ ಸಮಸ್ಯೆ ಸಂಬಂಧ ಬಂದಿದ್ದೆವು.
ಬಡಿಗೇರ್ ಅವರು ಏನಿದ್ದಾರೆ ಸರ್?
ಬಡಿಗರ್ ಅವರ ಸೆಕ್ಷನ್ ಆಫೀಸರ್ ಅದಾರ ಸರ್. ಇಲ್ಲಿ ನಾವು 4 ದಿನದ ಹಿಂದೆ ಬಂದಿದ್ದೇವೆ ಎಲ್ಲ ಬೊಮ್ಮಳದವರು.
ಹ್ಞೂ ಹ್ಞೂ ಹ್ಞೂ
ಒಂದು ಪಾಟೀಲ್ ತೋಟ, ಒಂದು ಕಿತ್ತೂರಣ್ಣ ತೋಟ.
ಹ್ಞೂ
ಕಿತ್ತೂರಣ್ಣ ತೋಟದಾಗ ಲೋಡ ಕಮ್ಮಿ ಐತಿ, ಅಲ್ಲಿ ಕರೆಂಟ್ ನಿಲ್ತಾವು.
ಹ್ಞೂ ಎಸ್.
ಪಾಟೀಲ್ ತೋಟ ನಿಲ್ಲೋದಿಲ್ಲ.
ಹ್ಞೂ
ಇದನ್ನ ಎರಡು ಸೆಟ್ ಮಾಡ್ರಿ, ಎರಡು ಲೋಡ್ ಆಗಲ್ದಾಗ ಮಾಡ್ರಿ, ಎರಡು ಕರೆಂಟ್ ನಿಲ್ತು ಅಂದ್ರೆ ಎರಡು ನಿಲ್ಲೆ, ಅದಂದ್ರೆ ಎರಡು ಹೋಲ್ತಂತ ಹೇಳಿದೆವು.
ಹ್ಞೂ
ಏನಾಗೈತಿ, ಕಿತ್ತೂರಣ್ಣ ತೋಟ ಚಲೋ ಚಲೋ ಜನ ಅದಾರ, ಅಲ್ಲಿ ಕರೆಂಟ್ ನಿಲ್ಲೋ ವ್ಯವಸ್ಥೆ ಮಾಡಿದಾರ.
ಹ್ಞೂ ಹ್ಞೂ
ಇಲ್ಲಿ ಪಾಟೀಲ್ ತೋಟ ನಿಲ್ಲೋ ವ್ಯವಸ್ಥೆ ಬೊಮ್ಮಳದಾಗ ಮಾಡಿಲ್ಲ.
ಹ್ಞೂ
ಅವ್ರ ವಿರುದ್ಧ ನಾವು ಕೆಬಾಗ ಸ್ಟ್ರೈಕ್ ಮಾಡಿದ್ದೆವು. ಇಲ್ಲ ಹಾಕ್ತೀವಿ ಹಾಕ್ತೀವಿ ಅನ್ನತ್ತಾರ, ಒಟ್ಟ ಹಾಕಾಕ್ ತಯಾರಿಲ್ಲ.
ಅಂದ್ರೆ ಟೋಟಲ್ ಆಗಿ ಬಡ ಜನರಿಗೆ ಇವರು ಮಾನ್ಯತೆಯನ್ನು ಕೊಡ್ತಾ ಇಲ್ಲ.
ಇಲ್ಲ. ಮತ್ತು ನಾವು ಏನು ಅಧಿಕಾರಿಗಳಿಗೆ ಹೇಳೋದು ಬಯಸೋದೇನಂದ್ರೆ, ಅವ್ರ ಅಧಿಕಾರಿಗಳು ನಮ್ಮ ರೈತರ ಮನೆಗೆ ಬರಲಿ, ಅವ್ರ ಹುಡುಗರನ್ನ ಕರ್ಕೊಂಡ್ ಬರಲಿ, ಒಂದ್ ದಿವಸ ಅವ್ರಿಗೆ ಊಟ ಬಿ ಹಾಕ್ತೀವಿ, ಊಟ ಮಾಡಿ ಅವ್ರು ಅಭ್ಯಾಸ ಮಾಡಿ ಹೋಗ್ಲಿ ರೈತರ ಮನ್ಯಾಗ ಬಂದು ಕೂತ್ ಅವ್ರಿಗೆ ಆಮೇಲೆ ಅವಾಗ ಗೊತ್ತಾಗ್ತೈತಿ.
ಹ್ಞೂ ಅಂದ್ರೆ ನಿಮಗಾದ ಕಷ್ಟ ಅವ್ರಿಗೆ ಗೊತ್ತಾಗ್ಲಿ ಅಂತ ಹೇಳಿ ನೀವು ಮನವರಿಕೆ ಮಾಡ್ತಾ ಇದ್ದೀರಾ.
ಮನವರಿಕೆ ಮಾಡ್ತಾರೆ.
ತಮ್ಮ ಹೆಸರು?
ಜ್ಯೋತಿಬಾ ಮಾನೆ.
hescom ಅಧಿಕಾರಿಗಳು ಹೊಸ ಲೈನ್ ಕಾಮಗಾರಿ ಇರುವುದರಿಂದ ಕರೆಂಟ್ ತೆಗಿತಾ ಇದ್ದು, ಸೋಮವಾರದಿಂದ ಸತತ ಕರೆಂಟ್ ನೀಡುವುದು ಎಂದು ಭರವಸೆ ನೀಡಿದರು. ನಂತರ ಪ್ರತಿಭಟನಾಕಾರರು ಸೋಮವಾರ ಕರೆಂಟ್ ನೀಡದಿದ್ದರೆ ಮುಂದೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಪ್ರತಿನಿಧಿ Lokesh Naslapure, 85 news box Kannada.
ನಿಡಗುಂದ್ಯಾಗ ಏನು ಸಮಸ್ಯೆ ಆಗೈತೆ ಅಂದ್ರೆ 8 ದಿವಸ ಆದ್ ನಾವು ಬಡ್ಕೊಳತ್ತೇವು. ಸಿಂಗಲ್ ಪೀಟ್ ಲೈನ್ ಒಂದು ನಿಮಿಷ ಕೊಟ್ಟಿಲ್ಲ. 6 ಗಂಟೆಗೆ ಹಾಕ್ತಾನು, 5 ನಿಮಿಷನ ಹೋಯ್ತೋ ಇಲ್ಲೋ ಬಲ್ಲ ತೆಗೆದು ಬಿಡ್ತಾನು. ನಾವು ಏನಂದಿರಿ, ಲೈನ್ ಆ ಕಡೆ ಈ ಕಡೆ ಲೋಡ್ ಆಗೈತಿ, ಹೊರಗಿನ ಲೈನ್ ಸ್ವಲ್ಪ ತೆಗೀರಿ, ತೆಗೆದು ನಮಗೆ ಲೋಡ್ ನಿಲ್ಲೋಂಗೆ ಮಾಡಿ ನಮ್ಗೆ ಸಿಂಗಲ್ ಪೇಟ 10ರಿಂದ 6ರಿಂದ 10ರ ತನಕ ಕೊಡ್ರಿ, ಆಮೇಲೆ ನೀವು ಪಾಳೆ ಕೊಡ್ರಿ ಅಂದು ನಾವು ಎಲ್ಲ ಮಾಡಿ ಹೇಳಿದ್ದೀವಿ. ಅವ್ರು ಒಂದು ಲೈನ್ ನಿಮಿಷ ಲೈನ್ ನಮಗೆ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದ್ರೆ ನಾವು ಊಟ ಮಾಡೋದು ಹೆಂಗೆ, ಹುಡುಗರು ಸಾಲಿ ಅಭ್ಯಾಸ ಮಾಡೋದು ಹೆಂಗೆ, ಹೆಂಗೆ ಮಾಡೋದು ಹೇಳ್ರಿ ನೋಡೋಣ, ಹೆಂಗೆ ಮಾಡೋದು ರೀ, ಏನು
ಹೋಮ್ವರ್ಕ್ ಹೆಂಗ್ ಮಾಡ್ಬೇಕ್ರಿ ಹುಡುಗರ? ಅಡಿಗೆ ಬಿಡ್ರಿ, ಹೋಮ್ವರ್ಕ್ ಮಾಡ್ದಂಗ ಹುಡುಗರು. ಎಕ್ಸಾಮ್ ಬಂದವ್ರಿಗೆ.
ಈಗ ವರ್ಷ ತನಕ ನಾವು ಸಣ್ಣ ಮಕ್ಕಳಿಗೆ ಸಾಲಿ ಕಲ್ಸೋದ ಐತಾವ.
ಅಲ್ಲಿ ನೋಡಿ.
ನಾಪಾಸ್ ಅದು ಅಂದ್ರೆ ಇವ್ರ ಹೆಣಕ್ಕೇನು ಅಳೋದನ,
ಹಾ, ಬರಬರ್ದು.
ಏನು ಮಾಡೋದು ಹೇಳಿ? ವರ್ಷ ತನಕ ಕಲ್ಸೋದ ಮತ್ತೆ ಹೊಳ್ಳಿ ವರ್ಷ ಕುಣ್ಸೋದ್ರಿ. ಅದಕ್ಕೆ ನಾವು ಏನು ರಿಕ್ವೆಸ್ಟ್ ಏನು ಮಾಡತ್ತೇವೆ, ಮ್ಯಾಲಿನ ಆದೇಶ ಪ್ರಕಾರ ನಮಗೆ ಲೈಟ್ 6ರಿಂದ 10ರ ತನಕ ಕೊಡ್ರಿ, ಆಮೇಲೆ ನೀವು ಪಾಳೆ ಕೊಡ್ರಿ ಅಂತ ನಮ್ಗೆ ಹೇಳುವ ಇದನ್ನ ಐತಿ ಅಭ್ಯಾಸ ಐತ್ರಿ.
ತಮ್ಮ ಹೆಸರು?
ನಿಡಗುಂದಿ ಕರಿಯಪ್ಪ ಮಾಳಪ್ಪ ಹಿರೇಕೊಡಿ, ರೈತ ಸಂಘ ಜಿಲ್ಲಾ ಸಂಚಾಲಕ, ನಿಡಗುಂದಿ.
ನಿಮ್ಮ ಹೆಸರು? ಸಾಕಿನ್ ಯಾವ ಊರು?